ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ ಹಾಗೂ ಎಲ್ಲ ಪೌರ ಕಾರ್ಮಿಕರೇ ಹಾಗೂ ತಾಯಂದಿರೇ ಹಾಗೂ ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ವಂದನೆ. ಮಿತ್ರರೇ, ನಾನು ವರ್ಷ ವರ್ಷವೂ ಎಲ್ಲ ಕಾರ್ಮಿಕರಿಗೆ ಬಟ್ಟೆ ಕೊಡ್ತೇನೆ. ಈಗ ತಾನೇ ಹೇಳಿದರು ನಮ್ಮ ಚಲಪತಿ ಸಾಹೇಬರು, ಇನ್ನೊಂದು 6 ತಿಂಗಳಿಗೆ ಮತ್ತೆ ಒಂದು ಸಲ, ವರ್ಷಕ್ಕೆ ಎರಡು ಸಲ ಕೊಟ್ಟರೆ ಬೆಸ್ಟು ಅಂತ. ನಾನು ಮತ್ತೆ 6 ತಿಂಗಳಿಗೆ ಕೊಡ್ತೀನಿ ಅಂತ ಹೇಳಿ ಈ ಮುಖಾಂತರ ನಿಮ್ಗೆ ಹಾಗೆಯೇ ನಿನ್ನೆ ಯಾರೋ ಒಬ್ಬರು ಹೃದಯಾಘಾತದಿಂದ ತೀರ್ಕೊಂಡ್ರು ಅಂತ ಅವ್ರು ಹೇಳಿದರು. ಅವರು ಫ್ಯಾಮ್ಲಿಯಲ್ಲಿ ಯಾರಾದರೂ ಓದೋ ಮಕ್ಕಳಿದ್ರೆ ಅವ್ರಿಗೆ, ಅಥವಾ ಇನ್ನೇನಾದರೂ ಆರ್ಥಿಕವಾಗಿ ಅವ್ರಿಗೆ ತೊಂದರೆ ಇದ್ದರೆ ನನ್ನ ಕೈಲಾದ ಸಹಾಯ ನಾನು ಮಾಡ್ತೇನೆ, ದಯವಿಟ್ಟು ಅವರ ಮಾಹಿತಿಯನ್ನು ನನಗೆ ಕೊಡಿ ಅಂತ ಹೇಳ್ತೇನೆ. ಮತ್ತು ಮುಖ್ಯವಾಗಿ ಹೇಳೋದು, ಜನಸೇವೆಯೇ ಜನಾರ್ದನ ಸೇವೆ ಅಂತ. ಅಂದರೆ ಕಷ್ಟದಲ್ಲಿರೋರ್ಗೋ ಕಾರ್ಮಿಕರಿಗೋ ನಮ್ಮ ಕೈಲಾದಷ್ಟು ಸೇವೆ ಮಾಡಿದ್ರೆ ಅದು ಭಗವಂತನ ಸೇವೆ ಮಾಡಿದ್ದಕ್ಕಿಂತ ಹೆಚ್ಚಿನ. ಈಗ ಡೆಂಗು ಜ್ವರ, ಚಿಕನ್ ಜ್ವರ, ಇನ್ನೊಂದು ಮತ್ತೊಂದು ಇದ್ಯಾವುದು ಇನ್ನೊಂದು ಹೊಸದಾಗಿ ಬರ್ತಾ ಇದೆ ಜ್ವರಗಳು ಯಾವುದು, ಜೀಪ್ರಾನ, ಜೀಕಾ ಜ್ವರ, ಈ ಜ್ವರಗಳೆಲ್ಲ ಬರ್ತಾ ಇದೆ. ತಾವೇನಾದರೂ ನಿಮ್ಮ ಕೆಲಸನ ಒಂದು 20 ದಿವಸ ಒಂದು ತಿಂಗಳ ಮಟ್ಟಿಗೆ ನಿಲ್ಲಿಸ್ಬಿಟ್ರೆ ಇದ್ರ ಜೊತೆಗೆ ಇನ್ನೊಂದು 10 ಹೊಸ ರೋಗಗಳು ಉಟ್ಕೊಬಿಡ್ತವೆ. ಆ ನಿಟ್ಟಿನಲ್ಲಿ ಬೆಳಗ್ಗೆ 5 ಗಂಟೆಗೆ ಎದ್ದು ಮಳೆ ಇರಲಿ, ಚಳಿ ಇರಲಿ, ಇನ್ನೇನೇ ಇರಲಿ, ನಿಮ್ಮ ಆರೋಗ್ಯ ಒಂಚೂರು ಏರ್ಪೇರಿದ್ರು ಜನಗಳ ಆರೋಗ್ಯಕ್ಕೋಸ್ಕರ ಹಾಗೂ ನಮ್ಮ ನಗರ ಸ್ವಚ್ಛವಾಗಿಡೋಕ್ಕೋಸ್ಕರ ನೀವು ಪಡೋ ಪ್ರಯತ್ನ ನಿಜವಾಗ್ಲೂ ನಿಮಗೆ ಧನ್ಯವಾದಗಳು. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮ ದೇಶಕ್ಕೆ ಪೊಲೀಸ್ ವ್ಯವಸ್ಥೆ ಎಷ್ಟು ಮುಖ್ಯನೋ, ಗಡಿಯಲ್ಲಿ ನಮ್ಮ ಯೋಧರು ನಮ್ಮ ದೇಶನ ಕಾಯ್ತಾರೆ, ಅವ್ರ ಸೇವೆ ಎಷ್ಟು ಮುಖ್ಯನೋ ನಿಮ್ಮ ಸೇವೆ ಅಷ್ಟೇ ಮುಖ್ಯ. ಒಂದು ದಿವಸ ಪೊಲೀಸ್ ವ್ಯವಸ್ಥೆ ಒಂದು ವಾರ 10 ದಿವಸ ನಿಂತರೆ ಏನಾಗುತ್ತೆ? ಎಲ್ಲ ಅಲ್ಕೋಲಲ್ಲಾಗುತ್ತೆ. ನಿಮ್ಮ ಸೇವೆ ನಿಂತ್ರೂ ಅಷ್ಟೇ ಆಗೋದು. ಸ್ವಚ್ಛತೆ ಹಾಳಾಗೋದ್ರೆ ಇನ್ನು ಇದರ ಹತ್ತಾರು ಕಾಯಿಲೆಗಳು ಹೊಸ ಥರದ್ದು ಉಟ್ಕೊಳ್ಳುತ್ತೆ. ಆ ನಿಟ್ಟಿನಲ್ಲಿ ಕಷ್ಟಪಡ್ತಿರೋ ನೀವು ಆರೋಗ್ಯವಾಗಿರಬೇಕು, ಆನಂದವಾಗಿರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಕಾರಣ, ನಮ್ಮ ಚಲಪತಿ ಸಾಹೇಬರಾಗಲೇ ಹೇಳ್ತಿದ್ರು, ಈ ಕುಡಿಯೋದು ಭಗವಂತ ನಮ್ಗೆ ಹುಟ್ಟಿದ ತಕ್ಷಣ ಕೊಟ್ಟಿರೋ ವರ ನೀರು ಕುಡಿಯಲೇಬೇಕು, ಅನ್ನ ತಿನ್ನಬೇಕು. ಅನ್ನ ಮತ್ತು ನೀರು ಕುಡಿದ್ರೆ ನಮ್ಮ ಪ್ರಾಣ ಹೋಗುತ್ತೆ. ನಿಜನಾ? ಒಪ್ಕೊಳ್ತೀರಾ? ಬಟ್ ಈ ಬ್ರಾಂದಿ, ವಿಸ್ಕಿ, ಪಾನ್ ಪರಕ್ಕು, ಆಳು ಮುಳು ಇವೆಲ್ಲ ಮಾಡದಿದ್ರೆ ಪ್ರಾಣ ಹೋಗಲ್ವಲ್ಲ? ಏನು ಪ್ರಾಣ ಹೋಗಲ್ಲ ತಾನೆ? ಯಾಕೆ ಮಾಡಬೇಕಿತ್ತು? ಬೇಕಾಗಿಲ್ಲ, ಬಿಡಿ ಅದನ್ನು, ಪ್ಲೀಸ್ ಬಿಟ್ಬಿಡಿ. ಈಗ ನೀವು ಪೌರಕಾರ್ಮಿಕರಾಗಿ ಸೇವೆ ಸಲ್ತಿದ್ದೀರ, ನಿಮ್ಮ ಮಕ್ಕಳು ಇದೇ ಕೆಲಸ ಮಾಡ್ಬೇಕಂತ ಏನು ಕಾನೂನಿಲ್ಲ ಇಲ್ಲಿ. ಆ ದುಡ್ಡಿನಲ್ಲಿ ನೀವು ದಿನ ಒಂದು 100 ರೂಪಾಯಿ ಖರ್ಚು ಮಾಡಿದ್ರೆ ಅಷ್ಟೇ ಒಂದು 50 ರೂಪಾಯಿ ಆದ್ರೂ ಖರ್ಚು ಮಾಡಿಕೊಂಡು ದಿನ 50 ರೂಪಾಯಿ ಆದ್ರೂ ಮುಗಿಸಿದ್ರೆ ತಿಂಗಳಿಗೆ 1500 ಆಯಿತು, ವರ್ಷಕ್ಕೆ 18,000 ರೂಪಾಯಿ ಆಯಿತು. ಆ 18,000 ರೂಪಾಯಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕೋ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋ, ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೋ ಉಪಯೋಗಿಸ್ಕೊಳ್ಳಿ. ನಿಮ್ಮ ಮಕ್ಕಳು ಚೆನ್ನಾಗಿ ಆಗ್ತಾವಲ್ವ ಅಲ್ವಾ? 4 ಅಕ್ಷರ ಕಲ್ತ್ರೆ ಈಗ ನಾವು ನಿಮ್ಮ ಥರ ಬಡವರಾಗಿದ್ದವ್ರೆ, ಯಾವುದೋ ಇದೇ ಚಿಂತಾಮಣಿಯಲ್ಲಿ ಛತ್ರದಲ್ಲಿ ಊಟ ಮಾಡ್ತಿದ್ವಿ ನಾವು. ಊಟಕ್ಕಿಲ್ಲ ಸ್ವಾಮಿ, ಯಾರ್ದ ಮೋದ ನಮ್ಗೇನು ಗೊತ್ತ, ನಮ್ಗೆ ಹೊಟ್ಟೆ ತುಂಬಬೇಕಷ್ಟೇ. ನಮ್ಮ ತಾಯಿ ಹೇಳೋರು, ಏನೋ ಕಷ್ಟಪಡ್ರೋ, ಸ್ವಲ್ಪ ನಾಲ್ಕು ಅಕ್ಷರ ಕಲ್ತ್ಕೊಳ್ರೋ, ಮುಂದೆ ನೀವು ಚೆನ್ನಾಗಿ ಬಿಡ್ತೀರ, ನಿಮ್ಮ ಅಪ್ಪನ ಥರ ನೀವು ಕೂಲಿ ನಾಲಿ ಕೆಲಸ ಮಾಡಬೇಡ್ರಿ ಅಂತ. ನಮ್ಮಪ್ಪ ಬೇಡ ಮನೇಲಿರು, ಕೂಲಿ ನಾಲಿಗೆ ಹೋಗೋದು. ನಮ್ಮಮ್ಮ ಹೋದ, ದುಡ್ಡಿಲ್ಲ. 25 ಪೈಸೆ ನಿಲ್ದಿರ ನಡ್ಕೊಂಡು ಬಂದಿದ್ದೀವಿ 10 ಕಿಲೋಮೀಟ್ರಿಂದ 1984ರಲ್ಲಿ. ಯಾವುದೋ ಛತ್ರದಲ್ಲಿ ಊಟನೂ ಮಾಡಿದ್ವಿ. ಇವತ್ತು ಹಂಗೆ ಇದ್ದೀವ? ಸೊ ನೀವು ಹಿಂಗೆ ಇರ್ತೀರ ಅಂತ ನಿಮ್ಮ ಮಕ್ಕಳು ಹೀಗೆ ಇರಬೇಕಂತೇನಿಲ್ಲ. ಅಟ್ಲೀಸ್ಟ್ ನಿಮ್ಮ ಶ್ರಮನ ನೀವು ಅನೇಕ ಖರ್ಚು ಮಾಡೋ ದುಡ್ಡನ್ನು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಖರ್ಚು ಮಾಡಿ, ಅವ್ರ ಮುಂದಿನ ಇದಾಗಿ ಖರ್ಚು ಮಾಡಿ, ನಿಮ್ಮ ಮಕ್ಕಳಾದರೂ ಒಳ್ಳೆ ವಿದ್ಯಾಭ್ಯಾಸವಾಗಿ ಒಳ್ಳೆ ಉನ್ನತ ಉನ್ನತ ಹುದ್ದೆಗೆ ಹೋಗ್ತಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಮಾಡಬೇಕು ಹಾಗೂ ಅನ್ಯೋನ್ಯತವಾಗಿ ಇರಬೇಕು. ಇರೋದ್ರಲ್ಲಿ ಅನ್ಯೋನ್ಯವಾಗಿರ್ಬೇಕು, ಇರೋದ್ರಲ್ಲಿ ಸಂತೋಷ ಇರ್ಬೇಕಂದ್ರೆ ದೊಡ್ಡ ಮಾಡಿಗಳು, ದೊಡ್ಡ ಕಾರುಗಳು, ದೊಡ್ಡ ದೊಡ್ಡ ಇದೇ ಇರ್ಬೇಕಂತ ಏನಿಲ್ಲ. ಸುಖ, ಸಂತೋಷ, ನೆಮ್ಮದಿ ಎಲ್ಲಿದೆ ಅಂತ ಹೇಳಿದ್ರೆ, ನಮ್ಗೆ ಈ ಕ್ಷಣಕ್ಕೆ ಏನು ಕೊಟ್ಟಿರ್ತಾರೋ, ನಮ್ಗೆ ಚಾಪೆ ಕೊಟ್ಟಿರ್ತಾರೋ, ದಿಂಬೆ ಕೊಟ್ಟಿರ್ತಾರೋ, ಫುಲ್ಲಾನ್ ಬೆಡ್ಡೆ ಕೊಟ್ಟಿರ್ತಾರೋ, ಇರೋದ್ರಲ್ಲಿ ನೆಮ್ಮದಿ ಆಗ್ತಾರೆ. ಅವ್ರಿಗಿಂತ ಸುಖ ಈ ಪ್ರಪಂಚದಲ್ಲಿ ಇನ್ನೊಬ್ರಿಲ್ಲ. ಇಲ್ಲದೆ ಇರೋಕ್ಕೆ ತಲೆ ಕೆಡ್ಸ್ಕೊಂಡ್ರೆ, ಈಗ ನಮ್ಮ ಸ್ನೇಹಿತರು ಸುಮಾರು ಜನ ಇದ್ದಾರೆ, ಕೋಟಿಗಟ್ಟಲೆ ಇದೆ, ಒಳ್ಳೆ ಮನೆಗಳಿದೆ, ಒಳ್ಳೆ ಕಾರುಗಳಿದೆ, ಮಕ್ಕಳು ಸರಿಯಾಗಿ ಇರಲ್ಲ. ಕೊನೆಯಲ್ಲಿ ಒಂದು 60 ವರ್ಷ 70 ವರ್ಷ ವಯಸ್ಸಾಗಿರುತ್ತೆ. ಮೇಲೆ ಹೇಳ್ತಿರ್ತಾರೆ, ಮೇಲೆ ಒಂದು ನರಕ ಇದೆ ಅಂತೆ, ಪಾಪ ಮಾಡಿದವ್ರಿಗೇನೋ ಕೈ ಕತ್ತರಿಸಾರಂತೆ, ಕಾಲು ಕತ್ತರಿಸಾರಂತೆ ಅಂತ. ಅದೆಲ್ಲ ಇಲ್ಲಿ ಈಗ ನಡೀತಿದೆ. ಮಾಡಬಾರ್ದೆಲ್ಲ ಮಾಡಿ ಬಂದಿರ್ತಾರೆ, ಇಲ್ಲೂ ಕೊಯ್ದಿರ್ತಾರೆ, ಕಾಲು ಕೊಯ್ದಿರ್ತಾರೆ. ನಮ್ಮ ಡಾಕ್ಟ್ರು ನರ್ಸ್ಗಳ ಚಿತ್ರಗುಪ್ತರು ಯಾವ್ದಾರು ನೋಡ್ತಾರೆ, ಸಾವು ಬರಲಿಲ್ಲ ಅಂತ ಮೇಲೆ ನೋಡ್ತಾರೆ ಅಲ್ವಾ? ಸೊ ಸುಖಪುರುಷರು ಯಾರಂದ್ರೆ ಇರೋದ್ರಲ್ಲಿ ನೆಮ್ಮದಿ ಆಗಿದೆ. ನಿಮ್ಮ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿ ನೆಮ್ಮದಿ ಆಗಿದೆ. ಅದಕ್ಕಿಂತ ಸುಖಪುರುಷರು ಇನ್ನೆಲ್ಲ. ನಮ್ಗಿರೋದ್ರಲ್ಲಿ ನೆಮ್ಮದಿ ಆಗಿದ್ರೆ ನಮಗಿಂತ ಸುಖಪುರುಷರು ಇನ್ನೊಬ್ರಿಲ್ಲ. ತಲೆ ಕೆಡ್ಸ್ಕೊಂಡ್ರೆ ನಮಗಿಂತ ನದೃಷ್ಟರು ಇನ್ನೊಬ್ರಿಲ್ಲ. ಆದ್ರಿಂದ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಬಿಡಿ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ದುಡೀರಿ, ಅನ್ಯೋನ್ಯವಾಗಿರ್ರಿ, ಹಾಯಾಗಿರ್ರಿ. ಮತ್ತೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಈಗ ನಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಯಾವತ್ತೂ ಏನು ಅನ್ಕೊಂಡಿರಲ್ವಾ, ಏನು ಜಗಳ ಮಾಡ್ಕೊಂಡಿರಲ್ವಾ, ಅನ್ಕೊಳ್ಳಲ್ವಾ? ಏನ್ ಸರ್, ನಮ್ಮ ಮನೆಯಲ್ಲಿ ತಂದೆ ತಾಯಿ ಮಕ್ಕಳು ಒಂದು ಯಾವುದೋ ಒಂದು ಟೈಮಲ್ಲಿ ಜಗಳ ಮಾಡ್ಕೊಳ್ಳಲ್ವಾ? ಮಾಡ್ಕೊಳ್ತೀವಿ ತಾನೆ. ಸೊ ಒಂದು ವ್ಯವಸ್ಥೆ ಒಂದು ಇದಾದ್ಮೇಲೆ ಇಲ್ಲಿ ನಮ್ಮ ಮನೆಯಲ್ಲೇನೆ ನಾವು ಜಗಳ ಕಾಯುವಾಗ ಇಲ್ಲಿ ನಾನಾ ಥರದ ಜನರು ಬರ್ತಾರೆ, ನಾನಾ ಥರದ ಜಾತಿಯವರು ಇರ್ತಾರೆ, ನಾನಾ ಥರದ ಮನುಷ್ಯರು ಇರ್ತಾರೆ. ಏನೋ ಒಂದು ಮಾತು ಹೆಚ್ಚು ಕಡಿಮೆ ಒಂದು ಬರುತ್ತೆ. ಇದೊಂಥರ ಸಂಸಾರ ಇದ್ದಾಗೆ. ಅವ್ರು ಯಾರೋ ಅಂದ್ರು, ಇನ್ಯಾರೋ ಅಂದ್ರು, ಮತ್ತಾರು ಅಂದ್ರು ಬೇಡ, ಎಲ್ಲರೂ ದುಡ್ಡು ಕಷ್ಟಪಟ್ಟು.